ಸಾರ್ವಜನಿಕರ ಬಹುದಿನದ ಬೇಡಿಕೆಯಾಗಿದ್ದ ಮುಂಡರಗಿ ತಾಲೂಕಿನ ಬೆಣ್ಣಿಹಳ್ಳಿ ನಾಗರಹಳ್ಳಿ ರಸ್ತೆಯಲ್ಲಿನ ಹಳ್ಳಕ್ಕೆ ಬ್ರಿಡ್ಜ್ ನಿರ್ಮಾಣ ಕಾಮಗಾರಿಗೆ ಶಿರಹಟ್ಟಿ ಮತಕ್ಷೇತ್ರದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಭೂಮಿ ಪೂಜೆ ಸಲ್ಲಿಸಿದರು.
ಗಳು ದಯಿಸಿ ಪರಮ ಮತವ ಜಯಿಸಿ ಉದಯಿಸಿ ಪರಿಪೂರ್ಣವೆನಸಿದ ಶಿವಮತವನ್ನು ನೆಲೆ ಗೊಳಿಸಿದ ಪೂಜ್ಯರಿಗೆ ಜಗದ್ಗುರು ಪಂಚಾಚಾರ್ಯರಿಗೆ ಎತ್ತುವೆ ನಾರತಿ ಪರಮ ಜಗದ್ಗುರು ಪಂಚಾಚಾರ್ಯ.
ಭೂಮಿ ಪೂಜೆಯನ್ನ ನೆರವೇರಿಸಿ ಮಾತನಾಡಿದ ಅವರು, ಶಾಲಾ ಮಕ್ಕಳ ಹಾಗೂ ಸಾರ್ವಜನಿಕರ ಬಹುದಿನಗಳ ಬೇಡಿಕೆಯಾಗಿದ್ದು, ಇದೀಗ ಅವರ ಬೇಡಿಕೆ ಈಡೇರಿದ್ದು, ಶೀಘ್ರದಲ್ಲೇ ಸುಸಜ್ಜಿತ ಬ್ರಿಡ್ಜ್ ನಿರ್ಮಾಣ ಮಾಡಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಲಾಗುವುದು ಎಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಹೇಳಿದರು. ಈ ಭಾಗದ ಸಾರ್ವಜನಿಕರ ಬಹುದಿನಗಳ ಬೇಡಿಕೆಯಾಗಿದ್ದ ಬೆಣ್ಣಿಹಳ್ಳ ಸೇತುವೆ ನಿರ್ಮಾಣದ ಭೂಮಿ ಪೂಜೆ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಸಂತಸದಿಂದ ಸಾರ್ವಜನಿಕರು, ಗ್ರಾಮಸ್ಥರು ಪಾಲ್ಗೊಂಡು ಹರ್ಷ ವ್ಯಕ್ತಪಡಿಸಿದರು. ಬ್ರಿಡ್ಜ್ ಇಲ್ಲದ ಹಳ್ಳ ಸುಮಾರು ಎರಡು ಮೂರು ಜೀವ ತೆಗೆದುಕೊಂಡ ಬಳಿಕ ಸೇತುವೆ ಭಾಗ್ಯ ದೊರಕಿದೆ. ಅಂದಾಜು ಮೊತ್ತ ಎರಡು ಕೋಟಿ ರೂಪಾಯಿಗಳ ಕಾಮಗಾರಿಯ ಕೈಗೆತ್ತಿಕೊಳ್ಳಲಾಗಿದೆ.
ಇದನ್ನ ಇಮಿಡಿಯೇಟ್ ಆಗಿ ಟೆಂಪ್ರರಿ ಮಾಡೋಣ, ಅಟ್ಲೀಸ್ಟ್ ನೀರಾದರೂ ಹಾದು ಹೋಗ್ಲಿ ಅಂತೇಳಿ ಹೇಳಿದಾಗ ಈ ಕಾರ್ಯನೂ ಸಹಿತ ಬಹಳ ಅಚ್ಚುಕಟ್ಟಾಗಿ ಆಯಿತು. ಅಚ್ಚುಕಟ್ಟಾಗಿ ಆಗಿ ಈಗ ಇದನ್ನ ಮತ್ತೆ ಕೆಡಬೇಕಲ್ಲಪ್ಪ ಅನ್ನೋ ಪರಿಸ್ಥಿತಿಗೆ ಬಂದಿದ್ದೀವಿ. ಆದರೆ ಪರ್ಮನೆಂಟ್ ಆಗಿ ನಮ್ಗೆ ಒಂದೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಒಂದು ಬ್ರಿಡ್ಜು, ಒಳ್ಳೆ ಕ್ವಾಲಿಟಿಯ ಬ್ರಿಡ್ಜನ್ನು ಆಗೋದಿದೆ, ಅದಾಗಲಿ. ಹಾಗಾಗಿ ತಾವು ಸೇರಿದವರು ಈ ಊರಿನ ಏನು ಹತ್ತಿರ ಇಲ್ಲಿ ಅಡ್ಡಾಡುವಂಥ ಎಲ್ಲ ಗ್ರಾಮಸ್ಥರಿಗೆ ಹಿಂದೇನು ಲೇಟ್ ಆಗಿದೆ, ಅದಕ್ಕೆ ನಾವು ಕ್ಷಮೆಯನ್ನು ಯಾಚಿಸುತ್ತಾ, ಇಂದು ಹದಿನೈದು ವರ್ಷದಿಂದ ಆಗಿಲ್ಲ, ಅದನ್ನು ಕ್ಷಮೆಯನ್ನು ಯಾಚಿಸುತ್ತಾ ಈಗ ಆಗಿರುವಂಥದ್ದನ್ನು ನಾವು ಮಾಡಲಿಕ್ಕೆ ಇವತ್ತು ನನಗೆ ಅವಕಾಶ ಸಿಕ್ಕಿದೆ, ಅದನ್ನು ಮಾಡಿಕೊಟ್ಟಿದ್ದೀವಿ. ತಮ್ಮೆಲ್ಲರೂ ಆದಷ್ಟು ಬೇಗನೆ ಕೆಲಸ ಸ್ಟಾರ್ಟ್ ಆ ಜನರಿಗೆ ಮನವೊಲಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದನ್ನು ಮನವೊಲಿಸಿ ಅವ್ರು ಒಪ್ಕೊಂಡ್ರಂದ್ರೆ, ಯಾಕಂದರೆ ಇದನ್ನು ಒಂದು ಮನೆಯಿಂದ ಆದ್ಮೇಲೆ ಮತ್ತೊಂದು ಮನೆದು ಹೆಂಗೆ ಅಂತಲ್ಲ, ಎಲ್ಲರೂ ಸಾರ್ವಜನಿಕವಾಗಿ ಒಪ್ಕೋಬೇಕು. ಇದು ಸಾರ್ವಜನಿಕ ಕೆಲಸಗಳಾಗಿರೋದ್ರಿಂದ ಅವ್ರು ಒಪ್ಕೊಂಡ್ರಂದ್ರೆ ಆದಷ್ಟು ಬೇಗನೆ ಆ ಕೆಲಸನೂ ಸಹಿತ ಮಾಡಿಕೊಡುವ ನಿಟ್ಟಿನೊಳಗೆ ನಾವು ಮಾಡಿಕೊಡ್ತೀವಿ. ಮತ್ತು ಅದ್ರ ಜೊತೆಯಲ್ಲಿ ಈ ಕೆಲಸ ನಿಂತಿರುವಂಥದ್ದು ನಾನು ಒಂದಿನನೂ ಸಹಿತ ಆ ಗಮನಕ್ಕೆ ಬಂದಿಲ್ಲ. ಸುಮಾರು ಬಾರಿ ಈ ಊರಿನ ಮೇಲೆ ಹೋಗಿದ್ದೀನಿ, ಈ ಊರಿಗೆ ಬಂದಿದ್ದೀನಿ, ಬಂದು ಹೋದರೂ ಸಹಿತ ಅದು ಗಮನಕ್ಕೆ ಬಂದಿಲ್ಲ, ಅವ್ರು ಹೇಳಿನೂ ಇಲ್ಲ. ಇವನ್ ಗ್ರಾಮ ಪಂಚಾಯತ್ ಅಲ್ಲಿ ಬಂದಾಗ ಒಂದು ಎರಡು ಮೂರು ಕೆಲಸನೂ ನಾವು ನೋಡ್ಕೊಂಡ್ ಬಂದೀವಿ.
ಈ ಸಂದರ್ಭದಲ್ಲಿ ಹೇಮಗಿರೀಶ ಹಾವಿನಾಳ, ಕೆವಿ ಹಂಚಿನಾಳ, ಪ್ರಶಾಂತ ಗುಡದಪ್ಪನವರ, ಪರಮೇಶ ಗುಡಿಮನಿ, ಮೈಲಾರಪ್ಪ ಕಲಕೇರಿ, ಬನ್ನೆಪ್ಪ ಚೂರಿ, ಮಂಜಯ್ಯ ಹಳ್ಳಿ, ರಜನಿಕಾಂತ ದೇಸಾಯಿ, ಕೊಟ್ಟೆಪ್ಪ ಕಲಕೇರಿ, ಬಸವರಾಜ ಡಂಬಳ, ಬಸವರಾಜ ಚಿನ್ನಗನವರ, ಶ್ರೀನಿವಾಸ ಅಬಿಗೇರಿ, ರೂಪಲಪ್ಪ ಲಮಾಣಿ, ಧರಮ್ ಸಿಂಗ್ ಲಮಾಣಿ, ಲೋಹಿತಪುರದ ಪರಶುರಾಮ ಕಿಳ್ಳಿಕ್ಯಾತರ, ಹನುಮಂತ ನಾಯಕ, ಮಾರುತಿ ರಂಗಪ್ಪ ನಾಯಕ, ವೀರೇಶ ಸಜ್ಜನ, ಅಂಬವ್ವ ಕಟ್ಟಿಮನಿ, ಶಂಕರ ಉಳ್ಳಾಗಡ್ಡಿ, ಶಿವಪುತ್ರಪ್ಪ ಪೂಜಾರ, ಸೋಮಾರೆಡ್ಡಿ, ವಿನಾಯಕ ಕರಿಬಿಷ್ಟಿ, ಮಹೇಶ ದೇಸಾಯಿ, ಮಲ್ಲಿಕಾರ್ಜುನ ಹಣಜಿ, ಆರ್ ಎಸ್ ಪಾಟೀಲ ಹಾಗೂ ಅನೇಕ ಮುಖಂಡರು, ಗುರು ಹಿರಿಯರು, ಯುವಕರು ಇದ್ದರು. Odachappatigari, nine live news, Gadag.